ನಾಡಿನ
ಇನ್ನ ಬರಕಾಗಲ್ಲ ಕಣ.
ನಾಡಿನ ಕಲಾ ಪ್ರಪಂಚಕ್ಕೆ ತಮ್ಮ ಬದುಕಿನುದ್ದಕ್ಕೂ ಬಹು ದೊಡ್ಡ ಕಾಣಿಕೆಯನ್ನು ಕೊಟ್ಟು ಕನ್ನಡ ಚಿತ್ರರಂಗದ ಮುಖಾಂತರ ನಾಡಿನ ಜನಮಾನಸಕ್ಕೆ ಸಂಸ್ಕೃತಿ ಮತ್ತು ಕಲೆಯನ್ನ ಕೊಟ್ಟು ಹೋದಂತ ಡಾಕ್ಟರ್ ಅಂಬರೀಶ್ ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಇವತ್ತು ಬಹು ಸುಸೂತ್ರವಾಗಿ ಅರ್ಥಪೂರ್ಣವಾಗಿ ಜರುಗಿದೆ. ಅವರು ಚಲನಚಿತ್ರ ನಟರಾಗಿ, ರಾಜಕಾರಣ ನೇತಾರರಾಗಿ, ಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ, ರಾಜ್ಯ ಮಂತ್ರಿಯಾಗಿ ಮಾಡಿದ ಸೇವೆ ಅನನ್ಯವಾಗಿರ್ತಕ್ಕಂಥದ್ದು. ಅಂತಹವರ ನೆನಪನ್ನು ಮಾಡ್ಕೊಳ್ತಕ್ಕಂತಹ ಅವಶ್ಯಕತೆ ನಮ್ಮ ಇಂದಿನ ಯುವ ಜನಾಂಗಕ್ಕಿದೆ. ಆ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ಗೋಪಾಲ್ ಗೌಡ ಸಂಘಕ್ಕೆ ಮತ್ತು ಅಂಬರೀಷ್ ಅಭಿಮಾನಿಗಳ ಸಂಘಕ್ಕೆ ಧನ್ಯವಾದಗಳನ್ನು ನಾನು
ಸರ್, ಈಗ ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿದಾರೆ ಸರ್, ಒಕ್ಕಲಿಗರ ಬಗ್ಗೆ ಮುನಿರತ್ನ ಹೊಡೆಯೋದು ಮೊದಲು ಸ್ವಾಮೀಜಿ ಮಾತಾಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಅವಾಚ್ಯ ಶಬ್ದಗಳಿಂದ ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ ಒಬ್ಬ
ಅದು ಮಹಿಳೆಗೆ ನಿಂದೆ ಮಾಡಿದ್ರು
ಅದರಲ್ಲೂ ಒಕ್ಕಲಿಗ ಸಮುದಾಯದ ತಾಯಿ ಬಗ್ಗೆನೇ ಮಾತಾಡಿದ್ದಾರೆ ಸರ್.
ಶಾಸಕರಾಗಿ.
ಆ ಇವತ್ತಿನ ಆಧುನಿಕ ಡಿಜಿಟಲ್ ಯುಗದಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯೂ ಕೂಡ ಹರಿದಾಡ್ತಕ್ಕಂಥದ್ದು. ಆಡಿಯೋ ಅಂತಕ್ಕಂಥದ್ದು ಏನಿದೆಯಲ್ಲ ಅದನ್ನ ನಾನು ಕೂಡ ಕೇಳಿಸ್ಕೊಂಡಿಲ್ಲ. ಅದನ್ನ ಈಗಾಗಲೇ ಧ್ವನಿ ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದಾರೆ ಅಂತಲೂ ಕೂಡ ಗೊತ್ತಾಗಿದೆ. ಯಾರೇ ಮಾತನಾಡಿದ್ರು, ಅವ್ರು ಮಾತನಾಡಿದ್ರು ಅಥವಾ ಇನ್ನೊಬ್ರು ಮಾತನಾಡಿದ್ರು ಅದು ಗೊತ್ತಾಗುತ್ತೆ. ಆದ್ರೆ ಯಾರೇ ಮಾತನಾಡಿದ್ರು ಕೂಡ ಇಂದಿನ ನಾಗರಿಕ ಸಮಾಜದಲ್ಲಿ ಅದನ್ನ ಒಪ್ತಕ್ಕಂಥ ವಿಚಾರವೆಲ್ಲ ಖಂಡನಾರ್ಹವಾಗಿರ್ತಕ್ಕಂಥ. ಆಧುನಿಕತೆ ಬೆಳೆದಿದ್ದನ್ನ ಕಾರಣಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನು ಯಾವ ಕಾರಣಕ್ಕೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತನಾಡಿದರೆ ಅಥವಾ ದಲಿತ ಸಮುದಾಯಕ್ಕೆ ಮಾತನಾಡಿದರೆ ಅನ್ನೋದು ಎಷ್ಟು ಮುಖ್ಯವೋ, ಒಟ್ಟು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಗಳು ಕೂಡ ಅಷ್ಟೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಜನಾಂಗವನ್ನು ಕೂಡ ನಮ್ಮ ಸಂವಿಧಾನ ಒಪ್ಪಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಬಹುಮುಖ್ಯವಾಗಿ ಆ, ನಮ್ಮ ದೇಶದ ಅಸ್ಮಿತೆ ಅಂದರೆ ನಮ್ಮ ತಾಯಂದರು. ಅದಕ್ಕೆ ನಮ್ಮ ದೇಶವನ್ನ ಭಾರತ್ ಮಾತೆ ಅಂತ ಕರೀತಾರೆ. ಅಂತಹ ತಾಯಂದಿರ ವಿಚಾರದಲ್ಲಿ ಅವ್ಯಾಚ್ಯವಾಗಿ ಹೇಳಲಿಕ್ಕೆ ಆಗದೇ ಇರ್ತಕ್ಕಂಥ ಮಾತುಗಳ ಮುಖಾಂತರ ಆ ಧ್ವನಿ ಮುದ್ರಣದಲ್ಲಿ ಇರ್ತಕ್ಕಂಥದ್ದು ಸಹ್ಯ ಅಲ್ಲ ಅಂತ ಭಾವನೆ ಇದೆ. ಹಾಗಾಗಿ ಅದನ್ನ ಮಾತನಾಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರ ಮತ್ತು ಕ್ರಮವನ್ನು ತೆಗೆದುಕೊಳ್ತಾರೆ.
ಸರ್, ನಾಳೆ ಒಕ್ಕಲಿಗರ ಸಂಘದಿಂದ ಪ್ರೊಟೆಸ್ಟ್ ಕರೆದಿದ್ದಾರೆ ಕೆಂಗೇರಿ ಬಳಿ, ನೀವೇನೋ ಹೋಗ್ತೀರಾ ಸರ್? ನೀವೇನೋ
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಕೇಳ್ತೀನಿ.
ಸರ್, ಈ ಹಿಂದೆ ಕೂಡ ರಾಮನಗರದಲ್ಲಿ ಇಲ್ಲದೆ ಇರುವಂತಹ ರಾಜರನ್ನ ಸೃಷ್ಟಿ ಮಾಡಿ ಸಿನಿಮಾ ಮಾಡೋದಕ್ಕೆ ಹೊರಟಿದ್ರು ಮುನಿರತ್ನ ಅವರು. ಪದೇ ಪದೇ ಒಕ್ಕಲಿಗರನ್ನ ಟಾರ್ಗೆಟ್ ಮಾಡ್ತಿದಾರಾ ಅನಿಸ್ತಿದ್ಯಾ
ಒಕ್ಕಲಿಗರು
ಆ
ಸರ್?
ಹೌದು, ಬಹುಶಃ ಉರಿಗೌಡ ನಂಜೇಗೌಡ ಸಂದರ್ಭದಲ್ಲಿರ್ಬೋದು.
ಹಾ.
ಅವಾಗ ಕರ್ಸಿ ನಾವು ಅವರಿಗೆ ಬುದ್ಧಿ ಹೇಳಿದ್ವಿ, ಅನಂತರದಲ್ಲಿ ಅವರು ಸ್ಟಾಪ್ ಮಾಡಿದ್ರು. ಆದ್ರೆ ಈಗ ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನಿಜಕ್ಕೂ ನಿಜಕ್ಕೂ ಆ ಧ್ವನಿ ಮುದ್ರಣದ ಒಂದು ವಿಚಾರದಲ್ಲಿ ಅದು ಆಯ್ತು ಅಂತ ಅಂತಂದ್ರೆ ಆ ಯಾರು ಮಾತನಾಡಿದ್ರು ಅವರಿಗೆ ಖಂಡಿತ ಕ್ಷಮಿಸ್ಲಿಕ್ಕೆ ಅರ್ಹವಾದಂತಕ್ಕಂಥ.
ವಿಚಾರ ಅದು. ಇಡೀ ಕೇವಲ ಒಕ್ಕಲಿಗ ಸಮುದಾಯದ ತಾಯಂದಿರು ಅಥವಾ ಇನ್ನೊಂದು ಸಮುದಾಯದ ತಾಯಂದಿರು ಅಂತಲ್ಲ, ಸಮಸ್ತ ನಮ್ಮ ಸಮ ಒಟ್ಟು ಸಮಾಜದ ತಾಯಂದಿರ ಸಂಸ್ಕೃತಿ ಬಗ್ಗೆ ಒಂದು ಮಾಡೆಸ್ಟಿ ಅಂತ ಕರಿತೀವಲ್ಲ, ಆ ಮಾಡೆಸ್ಟಿ ಬಗೆಗೆ ಮಾತನಾಡ್ತಕ್ಕಂಥದ್ದು
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷಕ್ಕೆ ಏನೋ ಪತ್ರ ಗೀತ್ರ ಬರೀತೀರಾ ಸರ್, ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಏನೋ?
ವಿಚಾರ.
ಗುರುಗಳೇ, ಇದು ನಾಗಮಂಗಲದಲ್ಲಿ ಒಂದು ಕೋಮು ಸೌಹಾರ್ದತೆಯ ಒಂದು ಧಕ್ಕೆ ಉಂಟಾಗ್ತಾ ಇದೆ. ತಾವೇನು ಒಂದು ಶಾಂತಿಯ ಸಂದೇಶ ಕೊಡ್ತೀರಾ ಗುರುಗಳೇ?
ಓಕೆ, ಅದು ಆಗಿರ್ತಕ್ಕಂಥದ್ದು ಈಗಾಗಲೇ ನಾಡಿಗೆಲ್ಲ ಗೊತ್ತಾಗಿದೆ. ನಾಗಮಂಗಲ ಆ, ಶಾಂತಿಯಿಂದ ಈಗಾಗಲೇ ಕೂಡಿದೆ, ಯಾವಾಗಲೂ ಕೂಡ ಶಾಂತಿಯಿಂದ ಇರ್ತಕ್ಕಂತಹದ್ದು. ಆದರೆ ಇದ್ದಕ್ಕಿದ್ದಾಗೆ ಆ ಘಟನೆ ಆದದ್ದು ತುಂಬ ನೋವಿನ ಸಂಗತಿ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ಹಿಂದೂ ಮುಸಲ್ಮಾನ್ ಬಾಂಧವರು ಆ ಭಾಗದಲ್ಲಿ ಆ, ಸೌಹಾರ್ದಯುತವಾಗಿ ಅಣ್ಣ ತಮ್ಮಂದರ ಹಾಗೆ ಬದುಕ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಆದರೆ ಈ ಸಂದರ್ಭದಲ್ಲಿ ಇದು ಏಕಾಯಿತು, ಅದು ತನಿಖೆ ನಡೀತಾ ಇರ್ತಕ್ಕಂಥದ್ದು. ನಾವೊಂದು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಒಂದೇ ನಾಡಿನ ಮಕ್ಕಳಾಗಿದ್ದೇವೆ. ಧರ್ಮ ಬೇರೆ ಆದ್ರೂ ಕೂಡ ಮನುಷ್ಯತ್ವ ಒಂದೇ ಇರೋದು. ನಾವೆಲ್ಲರೂ ಕೂಡ ಸಹಬಾಳ್ವೆಯಿಂದ ಸಾಮರಸ್ಯದಿಂದ ಬದುಕುವಂಥ ರೀತಿಯಲ್ಲಿ ಬದುಕೋಣ ಅಂತ ನಾನು.
ಧನ್ಯವಾದಗಳು. Thank you.